ಇವತ್ತು ಸುಲಭ ರೀತಿಯಲ್ಲಿ ಮಾಡುವ ಒಂದು ಒಳ್ಳೆಯ ಡೆಸರ್ಟ್ ರೆಸಿಪಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಹಾಯ್ ಎಲ್ರಿಗೂ, welcome to ಅಮ್ಚಿ ಸ್ವಾದ್. ನೋಡಿ, ಇದು China grass, whole China grass. ಇದರಿಂದ ಒಂದು ಒಳ್ಳೆಯ pudding ತಯಾರಿಸೋಣ. ಪ್ಯಾಕೆಟ್ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕಿ. ಟೋಟಲ್ 10 ಗ್ರಾಮ್ ಇದೆ. ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ನೀರಲ್ಲಿ ವಾಶ್ ಮಾಡ್ಕೊಳ್ಬೇಕು. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಬೇಕು. ನೀರಲ್ಲಿ ವಾಶ್ ಮಾಡೋ ಕಾರಣ ಏನಂದರೆ, ಇದು pudding ತಯಾರಿಸುವಾಗ ಒಡೆಯುವ ಚಾನ್ಸಸ್ ತುಂಬ ಇರ್ತದೆ. ಹಾಗಾಗಿ ಇದು ಫಸ್ಟ್ ವಾಶ್ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರನ್ನು ಎಸೆದು ಬೇರೆ ನೀರನ್ನು ಹಾಕಿ ನೆನೆಸಿಡಬೇಕು. 10 ನಿಮಿಷಗಳ ಕಾಲ ನೆನೆಸಿಟ್ರೆ ಸಾಕು. ನೋಡಿ, ಈ ಥರ ಆಗ್ತದೆ. ಇದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ನೆನೆಸಿಡಿ. ಇದನ್ನು ಪಕ್ಕಕ್ಕಿಟ್ಟು ಹಾಲು ಕಾಯಿಸಲು ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಿ. ಹಾಗೆ ಅದರಲ್ಲಿ 3 ಕಪ್ ಆಗುವಷ್ಟು ಹಾಲು ಹಾಕಬೇಕು. 1, 2, ಹಾಗೆ 3. ಟೋಟಲ್ 750 ml ಹಾಲನ್ನು ಹಾಕಿ ಬಿಸಿಯಾಗಲಿಡಿ. ಪ್ಯಾಕೆಟ್ ಮೇಲೆ 1 ಲೀಟ್ರ್ ಹಾಲು ಬೇಕಂತ ಬರೆದಿರ್ತಾರೆ. ಆದರೆ 1 ಲೀಟ್ರ್ ಹಾಲು ಹಾಕಿದರೆ pudding ಕರೆಕ್ಟಾಗಿ ಸೆಟ್ಟಾಗಿ ಬರೋದಿಲ್ಲ, ಕಟ್ ಮಾಡಲಿಕ್ಕೆ ಆಗೋದಿಲ್ಲ ಪೀಸಸ್ಸು. ಅದಕ್ಕೆ 750 ml correct measurement. ಇದನ್ನು ನಾನು ಒಂದು ಸಲ ಮಾಡಿ ನೋಡಿ ಹೇಳ್ತಾ ಇದ್ದೀನಿ. ಹಾಗೆ 13 ಟೇಬಲ್ ಸ್ಪೂನ್ ಸಕ್ಕರೆ ತಗೊಳ್ಳಿ, ಅಥವಾ ನಿಮ್ಮ ರುಚಿಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡಿಕೊಳ್ಳಬಹುದು. ಹೆಚ್ಚು ಬೇಕಂದರೆ ಹೆಚ್ಚು ಕೂಡ ಹಾಕ್ಬೋದು. ಇದು ಕರೆಕ್ಟಾಗಿದೆ ಸ್ವೀಟು. ಈಗ ನೆನೆ ಹಾಕಿದ ಚೈನಾ ಗ್ರಾಸನ್ನು ಒಲೆಯ ಮೇಲಿಟ್ಟು ಕುದಿಸಬೇಕು ಸಣ್ಣ ಉರಿಯಲ್ಲಿ. ಕೈ ಬಿಡದಂತೆ ಮಿಕ್ಸ್ ಮಾಡ್ತಾಯಿರಿ. China grass ಪೂರ್ತಿಯಾಗಿ ಮೆಲ್ಟ್ ಆಗಿರಬೇಕು. ನೋಡಿ, ಇದು ಕರೆಕ್ಟಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿ. ಈಗ ಹಾಲಿನ ಪಾತ್ರೆಯಲ್ಲಿ ನಿಧಾನವಾಗಿ China grass ಮಿಕ್ಸನ್ನು ಬೆರೆಸಬೇಕು. ನಿಧಾನವಾಗಿ ಮಿಕ್ಸ್ ಮಾಡಿಕೊಳ್ಳಿ, ಎಲ್ಲೂ ಕೈ ಬಿಡದಂತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಯಾಕಂದರೆ ಇದು ಒಡೆಯುವ ಚಾನ್ಸಸ್ ತುಂಬ ಇರ್ತದೆ. ಗ್ಯಾಸ್ ಆಫ್ ಇತ್ತು ನೋಡಿ, ಇವಾಗ ಗ್ಯಾಸ್ ಆನ್ ಮಾಡ್ತಾಯಿದ್ದೇನೆ. ಹೀಗೆ ಲೋ ಫ್ಲೇಮ್ ಇರಬೇಕು. 1-2 ನಿಮಿಷ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ಬಿಡದಂತೆ. ಆದರೆ ನನಗಿಲ್ಲಿ ಒಂದು ತೊಂದರೆ ಆಯಿತು, ಅಷ್ಟೊತ್ತಿಗೆ ನನ್ನ ಗ್ಯಾಸ್ ಖಾಲಿಯಾಗಿತ್ತು. ಆದರೂ pudding ಕರೆಕ್ಟಾಗಿ ಬಂತು. ನನಗೆ ಒಂದೇ ನಿಮಿಷ ಸಿಕ್ತು. ನೀವು 1-2 ನಿಮಿಷ ಆದರೂ ಅದನ್ನು ಕುದಿಸಿ. ಹಾಗೆ ಒಂದು ಬಟ್ಟಲಿಗೆ ಸುರಿದು 10 ನಿಮಿಷದ ಬಳಿಕ ಮೇಲ್ಗಡೆಯಿಂದ ಡ್ರೈ ಫ್ರೂಟ್ಸ್ ಹಾಕಿ ಅಲಂಕಾರ ಮಾಡಿಕೊಳ್ಳಿ. ನಾನು ಕಟ್ ಮಾಡಿದ ಬಾದಾಮಿ ಹಾಗೂ ಕೇಸರಿಯನ್ನು ಹಾಕಿದ್ದೇನೆ. ನೀವು ನಿಮ್ಮ ಇಚ್ಛೆಯ ಅನುಸಾರ ಯಾವುದೇ ಡ್ರೈ ಫ್ರೂಟ್ಸನ್ನು ಕೂಡ ಹಾಕಬಹುದು, ಗೋಡಂಬಿ ಕೂಡ ಹಾಕಬಹುದು. ಸ್ವಲ್ಪ ತಣಿದ ನಂತರ ಫ್ರಿಜ್ಜಲ್ಲಿ 2-3 ಗಂಟೆಗಳ ಕಾಲ ಇಡಬಹುದು. ಇಲ್ಲ ಅಂದರೆ ಫ್ರಿಜ್ ಇಲ್ಲ ಅಂದರೆ ಹೊರಗಡೆನೇ ಇಟ್ಟರು ಸೆಟ್ ಆಗ್ತದೆ. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಚೆನ್ನಾಗಿ ಬರ್ತದೆ. ಪೀಸಸ್ ಕಟ್ ಮಾಡಲಿಕ್ಕೂ ಚೆನ್ನಾಗಿರ್ತದೆ. China grass ಇದು ದೇಹಕ್ಕೆ ತಂಪು, ಹಾಗೆ ಜೀರ್ಣಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ, ಮಲಬದ್ಧತೆ ನಿವಾರಿಸ್ತದೆ, ನಾರಿನಂಶ ಹೇರಳವಾಗಿದೆ. ನೋಡಿ, ಈ ಥರ ಕಟ್ ಪೀಸ್ ಮಾಡಿ ಸರ್ವ್ ಮಾಡಿಕೊಳ್ಳಿ. ಇದು 4ರಿಂದ 5 ಜನರಿಗೆ ಆರಾಮಾಗಿ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಹೇಗಾಯ್ತಂತ ಕಮೆಂಟ್ ಮಾಡಿ.